ನಿಮ್ಮ ಹೆಸರು?
ಅನುಪಮ.
ಈ ಕ್ಷೇತ್ರ ಹೆಂಗ್ ಗೊತ್ತಾಯ್ತು ಮೇಡಮ್ ನಿಮಗೆ?
ಸರ್, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿದ್ದು, ರೀಲ್ಸ್ ನೋಡಿ ಬಂದಿದ್ದು.
ಏನು ಅನ್ನಿಸ್ತದೆ? ಎಷ್ಟನೇ ಸಲ ಬರ್ತಾರೆ?
ಇದು ಎರಡನೇ ಸಲ. ಫಸ್ಟು ಓ ಇಲ್ಲಿ ಇವತ್ತಿಗೆ ಏಯ್ಟ್ ಡೇಸ್ ಬ್ಯಾಕ್ ಬಂದಿದ್ದೆ. ಪರವಾಗಿಲ್ಲ ರಿಸಲ್ಟ್.
ಪಾಸಿಟಿವ್?
ಹಾ, ಪಾಸಿಟಿವ್. ಏನೋ ಇಲ್ಲಿಗೆ ಬಂದ್ರೆ ಪಾಸಿಟಿವ್ ಎನರ್ಜಿ ತಾನಾಗೆ ಉತ್ಪತ್ತಿ ಆಗುತ್ತೆ.
ಏನೇ ನೋವಿದ್ರು?
ಹಾ, ಪರವಾಗಿಲ್ಲ. ನಾನು ಬಂದ್ ಒಂದ್ ವೀಕಿಗೆ ನಾನು ತುಂಬಾ ಕಡೆ ನೋಡಿದ್ದೀನಿ. ಅಲ್ಲೆಲ್ಲ ನೋಡಿದ ಮಟ್ಟಿಗೆ ಬೆಟರ್ ಫೀಲ್ ಆಗಿದೆ.
ಬಸಪ್ಪನಿಗೆ ಭಯ ಪಡ್ತೀರಾ?
ಅದ್ಗೂ ಹಿಂಗ್ ಗುದ್ಬಿಡುತ್ತೆ ಅಂತ ಭಯ ಅಷ್ಟು.
ಅಷ್ಟೇ. ಏನ್ ಅನ್ಸುತ್ತೆ ಮೇಡಮ್ ಬಸಪ್ಪ ಪವಾಡ ಇದ್ರ ಬಗ್ಗೆ ಎಲ್ಲ ಏನ್ ಅನ್ಸುತ್ತೆ?
ಅದ್ ಬಿಟ್ರೆ ಹಾ, ಅದೇನೋ ಹೇಳ್ತಾರಲ್ಲ, ಏನ್ರಿಂದ ತಪ್ಪಿಸ್ಕೊಂಡ್ರು ಬಸವಣ್ಣನಿಂದ ತಪ್ಪಿಸ್ಕೊಳಕ್ಕೆ ಏನ್ರ ಕೈಲೂ ಆಗಲ್ಲ. ಅದೇನೇ ಇದ್ರೂನು ಬಸವಣ್ಣ ಕ್ಲಿಯರ್ ಮಾಡೇ ಕೊಡೋದು.
ನಂಬಿಕೆ ಇದೆ?
ಹಾ, ನಾನ್ ತುಂಬಾ ನಂಬಿದೀನಿ. ನಂಬಿಕೆ ಅನ್ನೋದಕ್ಕಿಂತ ತುಂಬಾ ನಂಬಿದೀನಿ.
ಏನಾದ್ರು ಒಂದು ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ ನಿಮಗೆ?
ಹಾ.
ಏನಾಗಿದೆ ತಿಳ್ಕೊಬೋದಾ?
ಆ, ನಾನ್ ತುಂಬಾ ಅಂದ್ರೆ ತುಂಬಾನೇ ಪ್ರಾಬ್ಲಮ್ ಇದೆ ಆಕ್ಚುಲಿ. ಫ್ಯಾಮಿಲಿಯಿಂದ, ಫ್ರೆಂಡ್ ಫ್ಯಾಮಿಲಿಯಿಂದ, ಸ್ವಲ್ಪ ಅಮೌಂಟ್ ಇಂದ ಎಲ್ಲ ದೂರ ದೂರ ಇತ್ತು. ಒಂದ್ ವೀಕಲ್ಲೇ ನನ್ಗೆಲ್ಲ ರಿಕವರಿ ಆಗಿದೆ.
ಆಲ್ಮೋಸ್ಟ್ ಬರ್ಬೇಕಾದ್ರೆ ಹಣ ಬಂದಿದೆ.
ಹಾ.
ಖುಷಿ ಆಗ್ತಿದೆ ನಿಮಗೆ?
ಓ, ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು ನಮ್ಮನೇಲಿ. ಆಕ್ಸಿಡೆಂಟ್ ಆದವ್ರಿಗೆ ಕೈ ನೋವು ಆ, ತುಂಬಾ ಇತ್ತು. ಎತ್ತಕ್ಕೂ ಆಗಲ್ಲ, ಆಗದೇ ಇಲ್ಲ ಅಂದ್ಬಿಟ್ಟಿದ್ರು ಡಾಕ್ಟ್ರು. ಇಲ್ಲಿ ಬಂದ್ಮೇಲೆ ಪರವಾಗಿಲ್ಲ, ಕೈಯೆಲ್ಲ ಆಡಿಸ್ತಾರೆ, ಎತ್ತಾಡಿಸ್ತಾರೆ, ಓಡಾಡ್ತಾರೆ. ಕಾಲು ನಡೆಯಕ್ಕೂ ಬರ್ಲಿಲ್ಲ. ಲಾಸ್ಟ್ ವೀಕ್ ಇಲ್ಲಿಗೆ ಆ ಕಾರ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ವಿ. ಇವತ್ತು ನಡ್ಕೊಂಡೇ ಬರಂಗಾಗಿದ್ದಾರೆ.
ಮತ್ತೆ ತಾಯಿ ಮಹಿಮೆ. ಹೊಸ್ದಾಗಿ ಬರೋರ್ಗೆ ಏನು ಹೇಳಕ್ಕೆ ಇಷ್ಟ?
ಬನ್ನಿ, ಇಲ್ಲಿ ಬಂದು ಒಂದ್ಸಲಿ ನೋಡಿ. ಯಾ ಸುಮ್ನೆ ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ನಂಬಿಕೆ ಇಲ್ಲ ನಿಮ್ಮ ನಿಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು ನಂಬಿಕೆ. ಒಂದ್ಸಲ ಬಂದ್ರೆ ನಿಮ್ಗೂ ಗೊತ್ತಾಗುತ್ತೆ. ಇವಾಗ ನಾವು ಒನ್ ವೀಕ್ ಬ್ಯಾಕ್ ಬಂದಿದ್ದು, ಇವತ್ತು ಸೆಕೆಂಡ್ ಟೈಮು. ನಮಗೆ ಪಾಸಿಟಿವ್ ಎನರ್ಜಿ ಸಿಕ್ಕಿದೆ, ನಿಮ್ಗೂ ಸಿಗ್ಬೋದು. ಒಂದ್ಸಲ ವಿಸಿಟ್ ಮಾಡಿ.
ಏನೇನು ಪೂಜೆ ನಿಮ್ಗೆ ಇಷ್ಟ ಆಯ್ತು ಇಲ್ಲಿ?
ನಂಗೆ ಎಲ್ಲಾ ತರನು ಇಷ್ಟ ಆಯ್ತು. ನಂಗೆ ತುಂಬಾ ಇಷ್ಟ ಆಗಿದ್ದು ಬಸವಣ್ಣನ ಪೂಜೆ.
ಸ್ವಲ್ಪ ಪಾದ ಕೇಳಿ.
ಬಸವಣ್ಣನ ಪಾದ ಕೇಳೋದು. ಮತ್ತೆ ಅಲ್ಲಿಗೆ ಹೋದ್ರೆ ನೆಗೆಟಿವ್ ಎನರ್ಜಿ ಇದ್ರೆ ಬಿಡಲ್ಲ ಯಾವ್ದೇ ಕಾರಣಕ್ಕೂ. ನೀನ್ ಎಲ್ಲಿ ಓಡಿದ್ರುನು, ಎಷ್ಟು ಓಡೋದ್ರುನು ಬಿಡಲ್ಲ. ಲಾಸ್ಟ್ ವೀಕ್ ಕಣ್ಣಾರೆ ನೋಡಿದ್ರು. ನೀವು ಲಾಸ್ಟ್ ವೀಕ್ ಬಂದಿರಾ, ಈ ವೀಕ್ ಬಂದಿದ್ದೀರಾ ಅಷ್ಟೇ.
Thank you.
Thank you.